ಏನಾಗುತ್ತೆ ಈಗ ಹಿಂದೆ ಎಲ್ಲ ನಮಗೆ ಸಿಂಗಲ್ ಸ್ಕ್ರೀನ್ಸ್ ತುಂಬ ಇತ್ತು. ಮೈಸೂರಲ್ಲಿ ನಮಗೆ ಸರಿಸುಮಾರು ಒಂದು ಎಂಟು ಥಿಯೇಟರ್ಸ್ ಇತ್ತು ಸರ್. ಅದರಲ್ಲಿ ಸರಸ್ವತಿ ಆಗ್ಬೋದು, ಶಾಂತಲಾ ಆಗ್ಬೋದು, ಆ, ಹೀಗೆ ಒಂದು ಐದಾರು ಥಿಯೇಟರ್ಸು, ಪ್ರಭಾ, ಇವೆಲ್ಲ ತುಂಬ ಒಳ್ಳೊಳ್ಳೆ ಸೆಂಟರ್ಸ್ ಕ್ಲೋಸ್ ಆಯಿತು. ಮಂಡ್ಯದಲ್ಲಿ ಎರಡು ಸೆಂಟರ್ಸ್ ಕ್ಲೋಸ್ ಆಗಿದೆ. ಚಿತ್ರದುರ್ಗದಲ್ಲಿ ಇರೋದೇ ಒಂದು ಸೆಂಟ್ರು, ಭದ್ರಾವತಿಯಲ್ಲಿ ಬರೀ ಎರಡು ಥಿಯೇಟರ್ ಇದೆ. ಹುಬ್ಳಿ ಅಂತ ದೊಡ್ಡ ನಗರದಲ್ಲಿ ಎರಡೇ ಸೆಂಟರ್ಸ್ ಇರೋದು. ಇನ್ನೊಂದಿದೆ ಅದು, ಆ, ಅಂದ್ರೆ ಒಳ್ಳೊಳ್ಳೆ ಸಿನಿಮಾಗಳು ಓಡಲ್ಲ, ಕೇವಲ ಎರಡೇ ಸೆಂಟರ್ಸ್ ಇದೆ. ಆಮ್, ಈ ಥರ ಒಂದು ಹತ್ತತ್ತು ಸೆಂಟರ್ ಇರೋ ಕಡೆ ಎರಡೆರಡು ಸೆಂಟ್ರು, ಒಂದೊಂದು ಸಿಂಗಲ್ ಸೆಂಟರ್ ಆಗಿದೆ. ಈ ಕೋಲಾರು, ಬಳ್ಳಾರಿ ಅಲ್ಲೆಲ್ಲ ಹೋದ್ರೆ ನಮಗೆ ಕನ್ನಡ ಇದೇ ಇಲ್ಲ. ಕನ್ನಡ ಫಸ್ಟಲ್ಲಿ ರಾಯಚೂರು ಇಲ್ಲೆಲ್ಲ ತೊಗೊಂಡ್ರೆ ತೆಲುಗುಗನೇ ಇದು. ಇಂಥ ಒಂದು ಸೆಂಟರ್ಸಲ್ಲಿ ಖಂಡಿತ ಪ್ರಾಬ್ಲಮ್ ಆಗ್ತಾ ಇದೆ. ಬಟ್ ಚೇಂಬರಲ್ಲಿ ಹೇಳಿದೆ, ಚೇಂಬರಲ್ಲಿ ಹೇಳಿದ್ದಾರೆ ಸರ್, ನೀವು ಲಿಸ್ಟೆಲ್ಲ ಬರಲಿ, ಖಂಡಿತ ಬನ್ನಿ, ನಮ್ಗೊಂದು ಕಂಪ್ಲೇಂಟ್ ಕೊಡಿ, ನಾವು ಖಂಡಿತ ನಿಮ್ಗೆ ಒಂದು ಏನೇ ತೊಂದರೆ ಇಲ್ಲದೆ ಮಾಡ್ತೀವಿ ಅಂತ. ಇನ್ನು ಅದು ಬಿಟ್ಟರೆ ನಮಗೆ ಮಾಲ್ಸ್ ತಗೊಂಡಾಗ ಮಾಲ್ಸಲ್ಲಿ ಅಂತ ಪ್ರಾಬ್ಲಮ್ಸ್ ಆಗ್ತಿಲ್ಲ ಸರ್. ಅಂದರೆ ಈಗ ಅಜಿತ್ ಸಿನಿಮಾ ಇತ್ತು, ಅಜಿತ್ ಅವ್ರದ್ದು ಬರ್ತಿಲ್ಲ ತಮಿಳ್ ಸಿನಿಮಾ. ಸೊ ಆವತ್ತಿನ ದಿನಕ್ಕೆ ಕೇವಲ ಮೂರೇ ಸಿನಿಮಾ ಇರೋದು, ಒಂದು ಸಂಜು ವೆಡ್ಸ್ ಗೀತಾ, ನಮ್ಮದು, ಹಾಗೇನೆ ರಾಮ್ ಚರಣ್ದು ಆವತ್ತಿನ ದಿನಕ್ಕೆ. ಸೊ ಸಾಕಷ್ಟು ಮಾಲ್ಗಳಲ್ಲಿ ಎಂಟರಿಂದ ಹತ್ತು ಸ್ಕ್ರೀನ್ಸ್ ಇರೋದ್ರಿಂದ ಪರ್ ಡೇ ನಮ್ಗೆ ಮಿನಿಮಮ್ ನಾಲ್ಕರಿಂದ ಐದು ಸ್ಕ್ರೀನ್ ಸಿಗುತ್ತೆ. ಸೊ ಅಲ್ಲಿ ನಮ್ಗೆ ಅಂಥ ತೊಂದರೆ ಆಗ್ತಾ ಇಲ್ಲ. ಬಹುಶಃ ಒಂದು ನಾಲ್ಕೈದು ಸಿನಿಮಾ ಒಂದೇ ದಿವಸ, ತೆಲುಗು ಎರಡೇ ದಿವಸ ಗ್ಯಾಪಲ್ಲಿ ಬರ್ತಿದೆ. ಅಷ್ಟೂ ಸಿನಿಮಾಗಳು ಒಂದೇ ದಿವಸ ಬಂದಿದ್ರೆ ಆಗ ಪ್ರಾಬ್ಲಮ್ ಆಗ್ತಿತ್ತು. ಸೊ ಮಾಲಲ್ಲಿ ನಮ್ಗೆ ಪ್ರಾಬ್ಲಮ್ ಆಗ್ತಿಲ್ಲ, ಸಿಂಗಲ್ ಸ್ಕ್ರೀನ್ಸ್ ಖಂಡಿತ ಆಗ್ತಿದೆ.
This is our YouTube channel. Please like, share and subscribe.